ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡಲ್ಲಿ ಅವರಿಗೆ ಅಲ್ಲಿ ಮಂಡಳ ಇದರಲ್ಲಿ ಕಾರ್ಯಕರ್ತೆ ಇದ್ದಿದ್ದಾರೆ. ವರ್ಗಾವಣೆ ಮಾಡಿ ಮುನೇಶ್ವರನ ಈಗ ಬಂದಿರ್ತಾರೆ. ಆಗ ಅನ್ನಪೂರ್ಣೇಶ್ವರಿ ಬಡಾವಣೆ ಮುತ್ಯಾಲಪೇಟೆಯಲ್ಲಿ ಬಂದಿರ್ತಾರೆ ಅವರು. ಆಗ ಬಂದಿದ್ರು ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಲ್ಲಿ ಹೋಗುತ್ತಾರೋ ಎಲ್ಲಿ ಬರ್ತಾರೋ ಗೊತ್ತಾಗ್ತಾ ಇದೆ. ಮತ್ತೆ ಇವರು ವಿನೋದಮ್ಮ ಇವರು ಇವರು ಮುನೇಶ್ವರ ನಗರಕ್ಕೆ ಆಗಿದೆ.
ಹ್ಮ್.
ಕೆಸ್ಮನಹಳ್ಳಿಯಿಂದ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇರುತ್ತೆ ಅವರಿಂದ ಮುಂಬಟ್ಟಿನಿಂದ ಇಲ್ಲಿ ಬಂದಿರ್ತಾರೆ. ಸರಿ, ಅವರಿಗೆ ಇಲ್ಲಿ ಕಾರ್ಯಕರ್ತೆ ಆದೇಶ ಆದ ಮೇಲೂ ಅವ್ರು ಮುನೇಶ್ವರ ನಗರದಲ್ಲಿ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದಾರೆ. ಇವರು ಬದಲಾವಣೆ ಮಾಡೋಕ್ಕಾಗಲಿ ಇಲ್ಲ ಬೇರೆ ಕಡೆ ಹೋಗೋದಕ್ಕೆ ಏನಾದ್ರು ಏನಾದ್ರು ಅವಕಾಶ ಇದೆ?
ಅವ್ರು ಬದಲಾವಣೆ ಆಗ್ಬೇಕು ಅಂದ್ರೆ ಅವ್ರು ಎಲ್ಲಿ ಇರ್ತಾರೆ ಅಂತ ವರ್ಗಾವಣೆ ಕೇಳ್ಬೇಕು ಅಂತಂದ್ರೆ ಅವ್ರು ಅಲ್ಲಿಂದ ವಾಸಸ್ಥಳ, ಅವ್ರು ಅಲ್ಲಿದ್ದಾರೆ, ನಾವ್ ಅಲ್ಲಿದ್ದೀವಿ, ನಾವ್ ಇಲ್ಲಿ ಮಾಡ್ತಾ ಇದ್ದೀವಿ, ನಮ್ಗೆ ಫ್ಯಾಮಿಲಿ ಶಿಫ್ಟ್ ಆಗಿದೆ, ಏನೋ ಇದ್ರದ್ದು ರೀಸನ್ಸ್, ವೇರಿಯಸ್ ರೀಸನ್ಸ್ ಇಂದ ಅವ್ರು ಏನಾದ್ರು ವಾಸಸ್ಥಳ ಇದ್ದು ವರ್ಗಾವಣೆ ರಿಕ್ವೆಸ್ಟ್ ಇದ್ರೆ ಮಾತ್ರನೇ.
ಅದಕ್ಕಿದೆ ಮೇಡಮ್, ಆಪ್ಷನ್ ಇದೆ.
ಹಾ.
ಈಗ ಅವ್ರಿಗೆ ಆದೇಶ ಅಲ್ಲಿಗಾಗಿರುತ್ತೆ, ಮುನೇಶ್ವರ ನಗರಕ್ಕೆ ವಿನೋದಮ್ಗೆ ಆಗಿರುತ್ತೆ.
ಇಲ್ಲ, ನಾವ್ ಅದೇ ಮುನೇಶ್ವರ ಮುನೇಶ್ವರ ನಗರದಲ್ಲಿ ಅವರು ವಾಸಸ್ಥಳ ತೋರಿಸಿ ಅಲ್ಲಿ ತಕೊಂಡಿರ್ತಾರೆ ವಾಸಸ್ಥಳ.
ಅಲ್ಲಿದ್ದಾರೆ, ಈಗ ಅಲ್ಲಿ ಕೆಲಸ ಅಲ್ಲಿ ಮಾಡ್ತಾರೆ.
ಅದ್ ಈಗ ಅದನ್ನ ಇವಾಗ ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅಲ್ಲಿನ ವಾಸಸ್ಥಳ ನಮಗೆ ಕೊಟ್ಟಿರ್ತಾರೆ, ನಾವ್ ಇಲ್ಲಿ ಇರ್ತೀವಿ ಅಂತ.
ಅಲ್ಲಿ ಕೊಟ್ಟಿದ್ದಾರಲ್ಲ ಮೇಡಮ್, ಇಲ್ಲ.
ಅದಕ್ಕೇನೆ ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ನೀವು ಇದೆಲ್ಲ ಕೊಡ್ತಾ ಇದೀರಲ್ಲ, ನೀವು ವಾ- ಈಗ ಅಪಾಯಿಂಟ್ ಆಗೋದಾಗ್ಲಿ ಅಥವಾ ಪ್ರಮೋಷನ್ಸ್ ಆಗೋದಾಗ್ಲಿ ಟ್ರಾನ್ಸ್ಫರ್ಸ್ ಮುಖಾಂತರ ಏನ್ ಬಂದಿರೋಗ ನೀವ್ ಏನ್ ದಾಖಲೆಗಳು ಸಬ್ಮಿಟ್ ಮಾಡಿರ್ತೀರಾ, ಅಲ್ಲಿಂದ ಕೇಂದ್ರ ಸ್ಥಾನದಲ್ಲಿ ಇಟ್ಕೊಂಡೆ ಕೆಲಸ ನಿರ್ವಹಿಸ್ಬೇಕು ಅಂತ ನಾವ್ ಇವತ್ತೊಂದು ಆರ್ಡರ್ ಮಾಡ್ತೀವಿ.
ಹ್ಮ್ ಮೇಡಮ್, ಆದೇಶ ಪತ್ರ ಅಲ್ಲೇ ಇರುತ್ತೆ.
ಹ್ಮ್
ಕೆಲಸ ಅಲ್ಲಿ ಕೆಲಸ ಮಾಡ್ತಾರೆ ಈಗ ಅವರು.
ಹ್ಮ್
ಮುನೇಶ್ವರ ನಗರಕ್ಕೆ ಬಂದು ಶ್ರೀಮತಿ ಮೇಡಮ್ ಅಲ್ಲಿ ಹೋಗ್ತಾ ಇದ್ದಾರೆ.
ಎ-
ವಿನೋದಮ್ಮ ಬಂದು ಅನ್ನಪೂರ್ಣೇಶ್ವರ ಬಡಾವಣೆ ಹೋಗ್ತಾ ಇದ್ದಾರೆ.
ಹ್ಮ್ ಗೀತಾ, ಇದೇನಾರ ಮ್ಯೂಚುವಲ್ ಮಾಡಿದಾರಾ?
ಹಾ. ಹ್ಞೂ ಮೇಡಮ್.
ಏನಕ್ಕೋಸ್ಕರ?
ಅಲ್ಲಿ ಅಮ್ಮ ಏನೋ ಹೇಳ್ತೀರಾ, ಬಿಲ್ಡಿಂಗ್ ಚೇಂಜ್ ಮಾಡ್ತಾರೆ ಹೋಗಿ ಸರ್ವೆ ಎಲ್ಲ.
ನಾನು ಅದ್ರ ಬಗ್ಗೆ ವೆರಿಫೈ ಮಾಡ್ತೀನಿ.
ಅವ್ರದ್ದು ಅದು ಶ್ರೀನಿವಾಸಪುರ ತಾಲೂಕಿನಿಂದ ನಾನು ಮುತ್ಯಾಲಪೇಟೆ ಅನ್ನಪೂರ್ಣೇಶ್ವರ ಬಡಾವಣೆ ಪಕ್ಕದಲ್ಲಿ ನಾನು ಇರೋದು, ನಾವೆಲ್ಲ ಅಲ್ಲೇ ಇರೋದು. ಅವ್ರದ್ದು ಆ ತಾಲೂಕಿಂದ ಇಲ್ಲಿ ಕೆಲಸ ಮಾಡಬಾರ್ದು ಅನ್ನೋದಕ್ಕೆ ಅವರು ಮುನೇಶ್ವರ ನಗರಕ್ಕೆ ಹೋಗಿರ್ತಾರೆ. ಈ ಥರ ಇದು ಮಾಡ್ತಾ ಇರ್ತಾರೆ.
ಇದು ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ.
ಇದ್ರ ಬಗ್ಗೆ ಅವ್ನು ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು, ಇಲ್ಲಿ ನಾವು ಕೆಲಸನೂ ತೆಗಿಬೇಕು ನಾವು. ಯಾಕಂದ್ರೆ ಕಾನೂನು ಏನಿದೆಯೋ ವಿರುದ್ಧ ಅದೇನಿದೆ ಅದು ಮಾಡ್ರಿ ಮೇಡಮ್ ಅಷ್ಟೇ.
ಅಲ್ಲ, ಕಾನೂನು ಪ್ರಕಾರ ಏನು ಅವಕಾಶಗಳಿದೆ, ಇದು ರೂಲ್ಸ್ ಪ್ರಕಾರ ನಾವು ಅದನ್ನ ಮಾಡ್ತೀವಿ.
ಓಕೆ.